ಶ್ರೀ ಲಕ್ಷ್ಮೀ ದೇವಿಯ ನೂತನ ದೇವಸ್ಥಾನದ ಲೋಕಾರ್ಪಣೆ ಹಾಗೂ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ. ಎಸ್ ವೀಕ್ಷಕರೇ, ವಿಜಯಪುರ ಜಿಲ್ಲೆಯ ಆಲ್ಮೇಲ್ ತಾಲೂಕಿನ ಸುಕ್ಷೇತ್ರ ಚಿಕ್ಕಹಾವಳಗಿ ಗ್ರಾಮದಲ್ಲಿ ಮೊನ್ನೆ ನಡೆದ ಶ್ರೀ ಲಕ್ಷ್ಮೀ ದೇವಿಯ ನೂತನ ದೇವಸ್ಥಾನದ ಲೋಕಾರ್ಪಣೆ ಹಾಗೂ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಕಳಸಾರೋಹಣ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಈ ಸಂದರ್ಭದಲ್ಲಿ ಶ್ರೀ ಉಜ್ಜಯಿನಿಯ ಜಗದ್ಗುರುಗಳಾದ ಅಡ್ಡ ಪಲ್ಲಕ್ಕಿಯ ಮಹೋತ್ಸವ ಒಂದು ಸಾವಿರದ ಎಂಟುನೂರು ಸುಮಂಗಲಿಯರ ಕುಂಭ ಕಳಸಾರೋಹಣ ಮುತ್ತಿನ ಆರತಿಯೊಂದಿಗೆ ಸಡಗರ ಸಂಭ್ರಮದಿಂದ ಸಕಲ ವಾದ್ಯ ವೈಭವಗಳೊಂದಿಗೆ ಹಾಗೂ ಪೋತರಾಜರ ನೃತ್ಯದೊಂದಿಗೆ ಅಡ್ಡ ಪಲ್ಲಕ್ಕಿ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಉಜ್ಜಯಿನಿಯ ಜಗದ್ಗುರು ಹಾಗೂ ಶ್ರೀ ಶಟಸ್ಥಲ ಬ್ರಹ್ಮ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯರು ವಹಿಸಿಕೊಂಡರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರಾದ ಮೃತ್ಯುಂಜಯ್ ಮಠ್, ರುದ್ರಗೌಡ್ ಪಾಟೀಲ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ರಮೇಶ್ ಗೌಡ್ ಬಿರಾದಾರ್, ಸಿದ್ದನಗೌಡ್ ಬಿರಾದಾರ್, ಸಿದ್ದರಾಮಪ್ಪ ಬಿರಾದಾರ್, ಅವಪ್ಪ ಸಾಹೋ ಬಸ್ಗೊಂಡ್, ಶಿವಯೋಗಿಗೌಡ್ ಬಿರಾದಾರ್, ದ್ಯಾವಣಗೌಡ್ ಬಿರಾದಾರ್, ಗುರುಗೌಡ್ ಕನ್ನೊಳ್ಳಿ, ಶರಣಗೌಡ್ ಬಸ್ಗೊಂಡ್, ಅಣ್ಣರಾಯಗೌಡ್ ಬಿರಾದಾರ್, ಹನುಮಂತರಾಯಗೌಡ್ ಬಿರಾದಾರ್, ಭಗವಂತರಾಯಗೌಡ್ ಪಾಟೀಲ್, ಮಡಿವಾಳಪ್ಪ ಗಾಣೂರ್ ಸೇರಿದಂತೆ ಅನೇಕ ಗಣ್ಯರು, ಗ್ರಾಮದ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ತಾಯಿ ಲಕ್ಷ್ಮೀ.
ರಾಮನಾಥ ಅಂತ ತಿಳ್ಕೊಂಡು ಒಂದು ಮಾತನ್ನ ಬರ್ತದ. ಆದ್ರೆ ಏನ್ ಆಗಿತ್ತು ಅಂತ ಕೇಳಿದ್ರೆ, ಎತ್ತಿನ ಗಾಡಿ ಎಲ್ಲಾ ತಯಾರಾಗಿತ್ತು, ಅದಕ್ಕ ಕೀಲ್ ಹಾಕಿದ್ದಿಲ್ಲ. ಆದ್ರ ಎತ್ತಿನ ಗಾಡಿಗೆ ಕೀಲ್ ಹಾಕ್ಲಿಲ್ಲ ಅಂತಂದ್ರ ಅದು ಗಾಡಿ ಬಿದ್ದು ಹೋಗ್ತದ ನಡೆಸಿದ್ರ. ದೇವಸ್ಥಾನ ಎಲ್ಲಾ ತಯಾರಾಗಿತ್ತು, ಆದ್ರ ಮೂರ್ತಿ ಸ್ಥಾಪನೆ ಆಗಿದ್ದಿಲ್ಲ. ಅದು ಇವತ್ತು ಕೂಡಿ ಬಂದದ. ಅದು ಇವತ್ತು ಕೂಡಿ ಬಂದದ. ಅದು ಕೂಡಿ ಬಂದಾಗ ಮಾತ್ರ ಅದು ನೆರವೇರಿಸ್ತದ. ಅದು ಯಾರ ಶಕ್ತಿ ಅಂತ ಕೇಳಿದ್ರ ಅದು ತಾಯಿ ಶಕ್ತಿ. ಅವಳು ಇವತ್ತು ನಿಮ್ಮೂರೊಳಗ ನೆಲೆಸ್ಯಾಳ. ಇನ್ನು ಮುಂದೆ ನಿಮ್ಮ ಬಾಳಿಗೆ, ನಿಮ್ಮ ಬೆಳಕಿಗೆ, ನಿಮ್ಮ ಜೀವನಕ್ಕೆ ಆ ತಾಯಿ ಯಾವತ್ತೂ ಕೂಡ ನಿಮ್ಮ ಮನೆತನದ ಮೇಲೆ ಸದಾಕಾಲ ಆಶೀರ್ವಾದವನ್ನ ಮಾಡ್ತಾ ಇರ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಇನ್ನೊಂದು ಮಾತು ನಿಮಗೆ ಕಿವಿ ಮಾತು ಹೇಳ್ಬೇಕು. ದೇವಸ್ಥಾನ ಕಟ್ಟುದು ದ್ವಾರದಲ್ಲ, ಮೂರ್ತಿ ಸ್ಥಾಪನಾ ಮಾಡೋದು ದ್ವಾರದಲ್ಲ. ಇನ್ನು ಮುಂದೆ ಭಕ್ತಿಯಿಂದ ಶಕ್ತಿಯಿಂದ ನಡ್ಕೊಳ್ಳೋದು ಒಂದು ದ್ವಾರದದ, ಇನ್ನು ಭಕ್ತಿಯಿಂದ ಪೂಜೆ ಮಾಡೋದು ದ್ವಾರದದ. ಅದಕ್ಕಾಗಿ ಆ ಗುಡಿಯನ್ನ ಕಟ್ಟಿದ್ದಿ ಕಟ್ಟಿದ್ದೀರಿ. ಇನ್ನು ಮುಂದೆ ಅದನ್ನ ಕಾಪಾಡಿಕೊಂಡು ಹೋಗೋದು, ಪೂಜೆ ಮಾಡಿಕೊಂಡು ಹೋಗೋದು ಅದು ನಿಮ್ಮ ಕೈ ಒಳಗದ. ಎಲ್ಲನೂ ಕೂಡ ಕಾಯ್ಕೊಂಡು ಹೋಗ್ರಿ, ಭಕ್ತಿಯಿಂದ ನಡೀರಿ ಅಂತಕ್ಕಂಥ ಮಾತನ್ನ ಹೇಳುತ್ತಾ ನನ್ನ ಎರಡು ಮಾತು ವಿರಾಮ ನೀಡ್ತಾ ಇದ್ದೀನಿ. ನಿಂತು ಶಿವಂ ಭೂಯ.